ಅಕ್ರಮ ವಲಸಿಗರಿಗೆ ಮನೆ ಕೊಡದಂತೆ ಬಿಜೆಪಿ ಸಮರ ಸಾರ್ತಾ ಇದೆ. ಕೋಗಿಲು ಲೇಔಟ್ಗೆ ಬಿಜೆಪಿ ನಿಯೋಗ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡುವಂತಹ ಕೆಲಸ ಆಗ್ತಾ ಇದೆ. ಮನೆಗಳ ತೆರವು ಸ್ಥಳವನ್ನ ಬಿಜೆಪಿ ನಿಯೋಗ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದೆ. ಅಕ್ರಮ ವಲಸಿಗರಿಗೆ ಮನೆ ಕೊಡದಂತೆ ಬಿಜೆಪಿ ಸದ್ಯ ಸಮರ ಸಾರ್ತಾ ಇದೆ. ಸ್ಥಳಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿಯನ್ನ ಕೊಟ್ಟಿದ್ದಾರೆ. ಶಾಸಕ ಅಶ್ವಥ್ ನಾರಾಯಣ್ ಛಲವಾದಿ ಇವರಿಗೆ ಸಾಥ್ ಕೊಟ್ಟಿದ್ದಾರೆ. ಪರ್ಯಾಯ ವ್ಯವಸ್ಥೆಗೆ ಸರ್ಕಾರ ಅಸ್ತು ಅಂತ ಅಂದಿರುವ ಬೆನ್ನಲ್ಲೇ ಸದ್ಯ ಈಗ ಬಿಜೆಪಿಗರು ಈ ರೀತಿಯಾಗಿ ಸಮರ ಸಾರೋದಕ್ಕೆ ಸಿದ್ಧರಾಗಿದ್ದಾರೆ. ಲೇಔಟ್ನಲ್ಲಿದ್ದಂಥ ಸಂತ್ರಸ್ತರ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಸ್ಥಳದಲ್ಲಿ ಭಾರೀ ಪೊಲೀಸ್ ಬಿಗಿ ಬಂದೋಬಸ್ತ್ ಕೂಡ ಇದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ವಿಪಕ್ಷ ನಾಯಕ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಹಾಗೆ ಛಲವಾದಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿರುವಂತಹ ಜನರೊಂದಿಗೆ ಮಾತುಕತೆಯನ್ನ ನಡೆಸುವಂತಹ ಪ್ರಯತ್ನ ಕೂಡ ಆಗ್ತಾ ಇದೆ. ನೆನೆಯೂ ಕೂಡ ವಿಪಕ್ಷ ನಾಯಕ ಆರ್ ಅಶೋಕ್ ಸುದ್ದಿಗೋಷ್ಠಿಯನ್ನ ನಡೆಸಿ ಸ್ಯಾಟಲೈಟ್ ಫೋಟೋಗಳನ್ನ ಕೂಡ ರಿಲೀಸ್ ಮಾಡಿದ್ರು. ಯಾವ ಸಂದರ್ಭದಲ್ಲಿ ಅಲ್ಲಿ ಮನೆ ಇತ್ತು, ಅದಾದ್ರ ಮೇಲೆ ಯಾವಾಗ ಅಲ್ಲಿ ಮನೆ ಇರಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಒಂದು ಸ್ಯಾಟಲೈಟ್ ಫೋಟೋಸ್ಗಳನ್ನ ರಿಲೀಸ್ ಮಾಡ್ತಾರೆ. ನಂತರದಲ್ಲಿ ಈಗ ಖುದ್ದು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪರ್ಯಾಯ ವ್ಯವಸ್ಥೆಗೆ ಯಾವಾಗ ಸರ್ಕಾರ ಅಸ್ತು ಅಂತ ಹೇಳುತ್ತೆ, ಅಂದ್ರೆ ಹೊಸ ವರ್ಷದ ಆರಂಭದಲ್ಲಿ ಸಂತ್ರಸ್ತರಿಗೆ ಮನೆಯನ್ನ ನೀಡ್ತೀವಿ ಅನ್ನುವಂತಹ ಒಂದು ಯಾವಾಗ ಡಿಸಿಷನ್ ಅನ್ನ ತೆಗೆದುಕೊಳ್ತಾರೆ, ಅದಾದ ನಂತರದಲ್ಲಿ ಬಿಜೆಪಿ ಈಗ ಸಮರವನ್ನ ಸಾರ್ತಾ ಇರುವಂತದ್ದು. ಖುದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅಂಡ್ ಟೀಮ್. ನಿವಾಸಿಗಳ ಜೊತೆಗೆ ವಿಪಕ್ಷ ನಾಯಕ ಮಾತಿಗಿಳಿದಿದ್ದಾರೆ. ನೀವು ಎಲ್ಲಿಂದ ಬಂದಿದ್ದೀರಿ, ನಿಮ್ಮ ಮೂಲ ಎಲ್ಲಿ, ಎಲ್ಲಿನವರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಕನ್ನಡ ಬರುತ್ತಾ ಬರುವುದಿಲ್ವಾ ನಿಮಗೆ, ರೇಷನ್ ಕಾರ್ಡ್ ಇದೆಯಾ, ಮೂವತ್ತು ವರ್ಷದಿಂದ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ನಿಮಗೆ ಕನ್ನಡ ಬರೋದಿಲ್ವಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿವಾಸಿಗಳ ಜೊತೆಗೆ ಅಶೋಕ್ ಹಾಗೆ ಛಲವಾದಿ ಮಾತುಕತೆಯನ್ನ ನಡೆಸಿದ್ದಾರೆ. ಸ್ಥಳದಲ್ಲಿ ಬೀಡು ಬಿಟ್ಟಂತಹ ನಿವಾಸಿಗಳ ಆಧಾರ್ ಕಾರ್ಡ್ ಚೆಕ್ ಮಾಡಿದ್ದಾರೆ ಬಿಜೆಪಿ ನಾಯಕರು. ವಿದ್ಯುತ್ ಬಿಲ್, ಗ್ಯಾಸ್ ಬಿಲ್ ಸೇರಿದಂತೆ ಎಲ್ಲ ದಾಖಲಾತಿಗಳ ಪರಿಶೀಲನೆಯನ್ನ ಮಾಡುವಂತಹ ಕೆಲಸ ಆಗ್ತಾ ಇದೆ. ಅಲ್ಲಿದ್ದಂತಹ ಸ್ಥಳೀಯರನ್ನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಕಳೆದ ಎರಡು ದಿನಗಳಿಂದ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಉತ್ತರವನ್ನ ಕೊಡ್ತಾ ಇದ್ರು. ಸಾಕಷ್ಟು ವರ್ಷದಿಂದ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಇನ್ನು ಕೆಲವರು ಮೂರು ವರ್ಷದಿಂದ ನಾವು ಇಲ್ಲಿದ್ದೇವೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ರು. ಎಲ್ಲ ಬೆಳವಣಿಗೆಗಳ ನಡುವೆ ಸದ್ಯ ಬಿಜೆಪಿಯ ಲೀಡರ್ಸ್ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿದ್ದಂತಹ ಜನರೊಂದಿಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಆಧಾರ್ ಕಾರ್ಡ್ ಇದೆಯಾ, ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದೆಯಾ, ಎಲ್ಲಿಂದ ಬಂದಿದ್ದೀರಿ, ನಿಮ್ಮ ಮೂಲ ಯಾವುದು, ಕನ್ನಡ ಭಾಷೆ ಬರುತ್ತಾ, ಈ ರೀತಿಯಾಗಿ ಚರ್ಚೆ ಮಾಡುವಂತಹ ನಿಟ್ಟಿನಲ್ಲಿ ಸದ್ಯ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ಶಾಸಕ ಅಶ್ವಥ್ ನಾರಾಯಣ್ ಛಲವಾದಿ ಮಾಡ್ತಾ ಇದ್ದಾರೆ.
ಕನ್ನಡ ಬರ್ತದಲ್ಲಮ್ಮ ಅಲ್ಲಿ?
ಬರುತ್ತೆ ಸರ್, ಒಂದೊಂದು ಸ್ವಲ್ಪ ಬರಲ್ಲ. ಇಷ್ಟು ಮಾತ್ರ ಸಾಕು.
ಇಲ್ಲಿ ಕರ್ಕೊಂಬಂದ್ ಬಿಟ್ಟವ್ರ ನಿಮ್ಮನ್ನ?
ಯಾರು ಬಿಡ್ತಾರೆ? ನಾವೇ ಬಂದಿರೋದು.
ಅಲ್ಲಮ್ಮ, ಇಲ್ಲಿ ಯಾರು ಜಾ ನಿಮ್ದ ಇದು ಸೈಟ್? ಇದು ನಿಮ್ದ ಸೈಟು?
ಹ್ಞೂ, ನಮ್ಮದು.
ಎಷ್ಟು ದುಡ್ಡು ಕೊಡ್ತಾವನ್ರಿ?
ದುಡ್ಡೇನು ಇಲ್ಲ ಸರ್.
ಹಾಂ,
दूध क्या भी दिए नहीं, मट्टी थी सर, भर्ती कर को साइड बना ले को घर बन ले सो।
ಸೈಟ್ ನೀವೇ ಮಾಡ್ಕೊಂಬಿಟ್ರಾ? ಸೈಟ್ ಹೆಂಗ್ ಮಾಡ್ಕೊಂಡ್ರಿ ನೀವೇ?
सर मट्टी पूरा बंदा था सो पूरा ये कर को मट्टी भर को पूरा ये कर ले को साफ कर ले को उसके ऊपर इसको ये कर ले घर बन ले।
ಹಾಂ, ಇಲ್ಲಿಗೆ ಬರಬೇಕು ಅಂತ ನಿಮ್ಗೆ ಹೇಳ್ದಾರೆ ಅವ್ರು, ಇಲ್ಲಿ ಜಾಗ ಐತೆ ಅಂತ. ಕೌನ್ ಬೋಲ್ ಆಪ್ ಜಾಗ ಎಲ್ಲಿದೆ ಅಂತ ಕಣಕ್ಕೆ.
ಇವರೇ ತಹಶೀಲ್ದಾರ್ ಅವರೇ,
ಏನಪ್ಪ,
ನಿಮ್ಮಲ್ಲಿ ಇವ್ರನ್ನ ಮೊದಲು ಸರ್ ಇವರು ಯಾವಾಗ ಬಂದು ಇವ್ರು ನೀವು ಸರ್ವೆ ಮಾಡಿದ್ರಲ್ವಾ ತೆಗಿಯೋ ಮುಂಚೆ?
ಹದಿನೈದು ವರ್ಷ ಇದ್ದೀನಿ ಅಂತಾಳಲ್ಲಪ್ಪ ಇವಳು. ಗೂಗಲ್ ಕೊಡು, ಗೂಗಲ್. ನೀನ್ ಕನ್ನಡದಾಗ ಮಾತಾಡಪ್ಪ, ನೀನು ಅವ್ರ ಭಾಷೆಗೆ ಹೋಗ್ಬಿಟ್ಟು ಬಾಂಗ್ಲಾಕ್ಕೆ ಹೋಗ್ತೀಯ ನೀನು.
ಊರು ಅಂದ್ರೆ ಕನ್ನಡ ಚೆನ್ನಾಗಿ ಬರ್ಬೇಕು ಆ ಯಮ್ಮನ್ಗೆ.
ತಿಪ್ಟೂರಾದ್ರೆ ಕನ್ನಡ ಬರ್ತದಲ್ಲಮ್ಮ ಅಲ್ಲಿ.
ಬರುತ್ತೆ ಸರ್, ಒಂದೊಂದು ಸ್ವಲ್ಪ ಬರಲ್ಲ. ಇಷ್ಟು ಮಾಡಿ
ಅಕ್ರಮ ವಲಸಿಗರಿಗೆ ಮನೆಯನ್ನ ಕೊಡದಂತೆ ಒಂದು ಕಡೆ ಬಿಜೆಪಿ ಸಮರ ಸಾರ್ತಾ ಇದೆ. ಪರ್ಯಾಯ ವ್ಯವಸ್ಥೆಯನ್ನ ಅರ್ಹ ಸಂತ್ರಸ್ತರಿಗೆ ನಾವು ಮಾಡಿಕೊಡ್ತೇವೆ, ಹೊಸ ವರ್ಷದ ಆರಂಭದಲ್ಲಿ ಅವರಿಗೆ ವಸತಿ ಆಗಿರಬಹುದು ಅಥವಾ ಮನೆಯ ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಯಾವಾಗ ಸರ್ಕಾರ ಒಂದು ಸಭೆಯನ್ನ ನಡೆಸಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಆ ನಂತರದಲ್ಲಿ ಸದ್ಯ ಬಿಜೆಪಿ ಈಗ ಸಮರಕ್ಕೆ ಇಳಿದಿರುವಂತದ್ದು. ಅಂದ್ರೆ ಕೋಗಿಲು ಲೇಔಟ್ಗೆ ಬಿಜೆಪಿ ನಿಯೋಗ ಭೇಟಿಯನ್ನ ಕೊಟ್ಟಿರುವಂತದ್ದು. ಮೊದಲನೆಯ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರಬಹುದು, ವಿಪಕ್ಷ ನಾಯಕ ಆರ್ ಅಶೋಕ್ ಅಲ್ಲಿರುವಂತಹ ಜನರ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ನೀವು ಎಲ್ಲಿಂದ ಬಂದಿದ್ದೀರಿ, ಮೂಲ ಯಾವುದು, ಕನ್ನಡ ಬರುತ್ತಾ ಇಲ್ವಾ, ರೇಷನ್ ಕಾರ್ಡ್ ಇದೆಯಾ, ಆಧಾರ್ ಕಾರ್ಡ್ ಇದೆಯಾ, ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಹಾಗಾದ್ರೆ ನಿಮಗೆ ಕನ್ನಡ ಬರುತ್ತಾ ಬರೋದಿಲ್ವಾ ಅಂತ ಹೇಳಿ ನಿವಾಸಿಗಳ ಜೊತೆಗೆ ಮಾತುಕತೆಯನ್ನು ನಡೆಸ್ತಾ ಇರುವಂತಹ ದೃಶ್ಯ ಮೊದಲನೆಯ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಇನ್ನು ಒತ್ತುವರಿ ತೆರವು ಸತ್ಯಶೋಧನಾ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಸತ್ಯಶೋಧನಾ ಸಮಿತಿಯನ್ನ ಬಿಜೆಪಿ ರಚನೆ ಮಾಡಿದೆ. ಶಾಸಕ ಎಸ್ ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಮನೆ ತೆರವಿನ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಏಳು ಜನರನ್ನೊಳಗೊಂಡಂತಹ ತಂಡ ಇದು. ಒಂದು ವಾರದಲ್ಲಿಯೇ ಸಮಗ್ರವಾದಂತಹ ವರದಿಯನ್ನ ನೀಡುವಂತೆ ನಿರ್ದೇಶನವನ್ನ ಹೊರಡಿಸಲಾಗಿದೆ. ಒತ್ತುವರಿ ತೆರವು ಸತ್ಯಶೋಧನಾ ಸಮಿತಿಯ ರಚನೆಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಒಂದು ರಿಪೋರ್ಟ್ ಅನ್ನ ನೀಡಿ ಅನ್ನುವಂತಹ ನಿಟ್ಟಿನಲ್ಲಿ ಶಾಸಕ ಎಸ್ ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಿದೆ ಬಿಜೆಪಿ. ಮನೆ ತೆರವು ಬಗ್ಗೆ ಪರಿಶೀಲನೆಯನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏಳು ಜನರ ಒಳಗೊಂಡಂತಹ ಒಂದು ತಂಡವನ್ನ ಈಗ ಬಿಜೆಪಿ ರಚನೆಯನ್ನ ಮಾಡಿದೆ. ಹಾಗಾಗಿ ಒಂದು ವಾರದಲ್ಲಿಯೇ ಸಮಗ್ರ ರಿಪೋರ್ಟ್ ಅನ್ನ ನೀಡಬೇಕು ಅಂತ ಹೇಳಿ ಆದೇಶವನ್ನ ಕೂಡ ಸದ್ಯ ಬಿಜೆಪಿ ನೀಡಿದ್ದು. ಸತ್ಯಶೋಧನಾ ಸಮಿತಿ ಶಾಸಕ ಎಸ್ ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆಯಾಗಿದೆ.
ಸರ್ ಒಂದೊಂದು ಸ್ವಲ್ಪ ಇಷ್ಟು ಮಾಡಿ.